ಶ್ರೀ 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 ಮಹಂತ ಮಹಾಸ್ವಾಮೀಜಿಗಳು ಅವರ ಅನುಪಸ್ಥಿತಿಯಲ್ಲಿ ಅವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಹಿರಿಯ ಸಾಹಿತಿಗಳಾಗಿರ್ತಕ್ಕಂತಹ ನಾ ಡಿಸೋಜ ಸರ್ ಅವರೇ ಹಾಗೂ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಸೊರಬದ ಅಧ್ಯಕ್ಷರಾಗಿರ್ತಕ್ಕಂತಹ ಶಂಕರ್ ಸೇಠ್ ಅವರೇ ಹಾಗೂ ಈ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಚಂದ್ರಶೇಖರ್ ಅವರೇ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂತಹ ಸತ್ಯನಾರಾಯಣ್ ಸರ್ ಅವರೇ, ರಾಜಶೇಖರ್ ಸರ್ ಅವರೇ ಹಾಗೂ ಮಹೇಶ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೊದಲನೆಯದಾಗಿ ಎಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಈ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಗೆ ಒಂದು ಧನ್ಯವಾದಗಳನ್ನು ಹೇಳಬೇಕಂತ ಇಷ್ಟಪಡ್ತೇನೆ. ಯಾಕೆ ಅಂದರೆ ನಮ್ಮಂಥ ಎಲ್ಲ ಶಿಕ್ಷಕರನ್ನ ಗುರುತಿಸಿ ಗೌರವಿಸ್ತಕ್ಕಂಥ ಕೆಲಸ ಇವತ್ತು ಈ ವೇದಿಕೆಯಲ್ಲಿ ನೀಡಿರ್ತಕ್ಕಂಥದ್ದು. ಇನ್ನೊಂದು ಸಂತೋಷ ಏನು ಅಂದರೆ, ರಾಜ್ಯ ಹಂತದಲ್ಲಿ ಅವತ್ತು ನಾನು ಏನು ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಏನು ಮಲೆನಾಡ ಹೆಬ್ಬಾಗಿಲು, ಕವಿಗಳ ಬೀಡು ಅಂತಲೇ ಹೇಳ್ಬೋದು. ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ನಮ್ಮ ಜಿಲ್ಲೆ ಒಂದು ಹೆಮ್ಮೆಯ ಜಿಲ್ಲೆ ಅಂತಲೇ ಹೇಳ್ಬೋದು. ಈ ಜಿಲ್ಲೆಯಿಂದ ರಾಜ್ಯ ಹಂತದಲ್ಲಿ ನಮ್ಮ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ, ಜೊತೆಗೆ ನಾ ಡಿಸೋಜ ಅವರ ಒಂದು ಹಿರಿಯ ಸಾಹಿತಿಗಳ ಸಮ್ಮುಖದಲ್ಲಿ, ಎಲ್ಲ ಶಿಕ್ಷಕರ ಸಮ್ಮುಖದಲ್ಲಿ ಇವತ್ತು ಗೌರವಿಸಿರ್ತಕ್ಕಂಥದ್ದು ನಮ್ಮೆಲ್ಲ ಶಿಕ್ಷಕರಿಗೂ ಕೂಡ ಇವತ್ತು ಒಂದು ಹೆಮ್ಮೆಯ ವಿಚಾರ, ದೊಡ್ಡ ಸಂತೋಷದ ವಿಚಾರನೂ ಕೂಡ. ಸರ್ ಮಾತಾಡುವಾಗ ಹೇಳ್ತಾ ಇದ್ರು, ಹಾಗೆ ಒಂದು ಶಂಕರ್ ಸರ್ ಅವರು ನಮಗೆ ಕೂರಿಸಿ ಎಲ್ರಿಗೂ ಕೂಡ ಸನ್ಮಾನ ಮಾಡಿದ್ರು. ನಿಮ್ಗೆ ನೋಡೋರಿಗೆಲ್ಲ ತುಂಬ ಖುಷಿ ಅನ್ನಿಸ್ತು, ನಮಗೂ ಕೂಡ ಸಂತೋಷ ಆಯಿತು. ಇನ್ನೊಂದು ಕಿವಿ ಮಾತನ್ನು ಕೂಡ ಅವರು ಹೇಳಿದ್ರು, ಇಲ್ಲಿ ನಾವು ನಿಮಗೆ ಗೌರವಿಸ್ತಿದ್ದೀವಲ್ವಾ, ನಿಮ್ಮ ಇನ್ನೊಂದಿಷ್ಟು ಜವಾಬ್ದಾರಿಯನ್ನು ನಾವು ಹೆಚ್ಚು ಮಾಡ್ತಾ ಇದ್ದೀವಿ ಅಂತ. ಖಂಡಿತ ಹೌದು. ಇವತ್ತು ಸಾಕಷ್ಟು ಸುಗಮ ಶಿಕ್ಷಕರು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇನ್ನು ಎಷ್ಟೋ ಶಿಕ್ಷಕರಿದ್ದಾರೆ, ಎಲೆಮರೆ ಕಾಯಿಯಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅಂಥ ಶಿಕ್ಷಕರನ್ನು ಕೂಡ ಗುರುತಿಸಿ ಗೌರವಿಸಬೇಕು ಅಂತ ನಾನು ಯಾರು ಶಿಕ್ಷಕರು ನಮಗೊಂದು ಪ್ರಶಸ್ತಿ ಬರುತ್ತೆ, ಏನೋ ಒಂದು ಸನ್ಮಾನ ಮಾಡ್ತಾರೆ, ಗೌರವಿಸ್ತಾರೆ ಅಂದ್ಕೊಂಡು ನಾವು ಯಾರು ಕೂಡ ಕೆಲಸ ಮಾಡಲ್ಲ. ನಮ್ಮ ಪ್ರಾಮಾಣಿಕತೆಯಿಂದ ನಾವೆಲ್ಲರೂ ಕೂಡ ಕೆಲಸವನ್ನ ಶಿಕ್ಷಕರು ಈಗಲೂ ಕೂಡ ನಾವು ಪ್ರಸ್ತುತವಾಗಿ ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಸೊ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳ್ತಾ ಇದ್ರು, ಸತ್ಯನಾರಾಯಣ್ ಸರ್ ಅವರು, ನಾವು ಕಲಿಕೆ ಹೇಗಿರಬೇಕು ಅಂದರೆ, ಕಲಿಕೆ ಮೌಲ್ಯಗಳು ಇಂದಿನ ಒಂದು ಸಮಾಜದಲ್ಲಿ ಮೌಲ್ಯಗಳು ಮಕ್ಕಳಲ್ಲಿ ಬೆಳೆಸಬೇಕಾಗಿರೋದು ತುಂಬ ಮುಖ್ಯವಾಗಿದೆ. ನಮ್ಮ ಮಕ್ಕಳು ಒಂದು ಮಾರ್ಕ್ಸ್ ಕಡಿಮೆ ತೆಗೆದ್ರೂ ಕೂಡ, ನೋಡು ಒಂದು ಮಾರ್ಕ್ಸ್ ಕಡಿಮೆ ಬಂದ್ಬಿಡ್ತಲ್ಲ, ಪಕ್ಕದ ಮನೆಯವಳ ಮಗಳದ್ದು ನೋಡು.
100ಗೆ 100 ಬಂದಿದೆಯಲ್ಲ ಅಂತ ಹೇಳ್ತೀವಿ. ನಿಜವಾಗ್ಲೂ ನಾವು ಪೋಷಕರಾಗಿ, ಸುಗಮಕಾರಾಗಿ ನಾನು ಕೂಡ ಯೋಚನೆ ಮಾಡೋದು, ಮೊದಲು ನಮ್ಮ ವಿದ್ಯಾರ್ಥಿಗಳನ್ನು ನಾವು ಮೌಲ್ಯಯುತ ಒಂದು ಮೌಲ್ಯಗಳನ್ನು, ಯಾಕೆ ಅಂದರೆ ಸರ್ ಕೂಡ ಹೇಳುವಾಗ ಹೇಳ್ತಾ ಇದ್ರು, ನಾವೇನು ಇಂದಿನ ಮಕ್ಕಳು ನಾಳೆ ಪ್ರಜೆಗಳು ಅಂತ ಮಾತಾಡ್ತೀವಿ, ಮುಂದಿನ ಒಂದು ಸಮಾಜ ನಿರ್ಮಾಣ ಕಾರ್ಯದಲ್ಲಿ ಅದು ಧನಾತ್ಮಕ ಸಮಾಜದ ನಿರ್ಮಾಣ ಆಗಬೇಕಂದ್ರೆ ಇವತ್ತಿನ ಈ ವಿದ್ಯಾರ್ಥಿಗಳಲ್ಲಿ ನಾವು ನೀಡಬೇಕಾಗಿರ್ತಕ್ಕಂಥದ್ದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಆ ಜವಾಬ್ದಾರಿಯನ್ನ ಎಚ್ಚೆತ್ತುಕೊಂಡಿದ್ದಾರೆ. ಜೊತೆಗೆ ಸರ್ ಹೇಳ್ತಿದ್ರು, ರಾಜಶೇಖರ್ ಸರ್ ಅವರು ಶಿಕ್ಷಕ ಹುದ್ದೆ, ನಾನು ಕೂಡ 2012ರಲ್ಲಿ PSI selection ಆಗಿದ್ದೆ ಸರ್. ಆ ಹುದ್ದೆಯನ್ನು ಬಿಟ್ಟು ನಾನು ಆಯ್ಕೆ ಮಾಡಿಕೊಂಡೆ. ನಿಜವಾಗ್ಲೂ ನಾನು ಒಂದು ಶಿಕ್ಷಕಿ ಅನ್ನಿಸ್
ಸಂಘದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ರಾಜ್ಯ ಶಿಕ್ಷಕರ ಗೃಹ ನಿರ್ಮಾಣ ಮಂಡಳಿಯ ಸದಸ್ಯರಾಗಿ, ಪದವೀಧರ ಶಿಕ್ಷಕ ಸಂಘದ ಜಿಲ್ಲಾಧ್ಯಕ್ಷರಾಗಿ, ತಾಲೂಕು ಕನ್ನಡ ಸಾಹಿತ್ಯ.